ದುನಿಯಾ ತುಂಬ ಕಾಸ್ಟ್ಲಿ ಆಗ್ತಿದೆ. ಇದೀಗ ಸರ್ಕಾರ ಹಾಲಿನ ದರ ನಾಲ್ಕು ರೂಪಾಯಿ ಏರಿಕೆ ಮಾಡಿದರೆ, ಆದರೆ ಈಗ ಹೋಟೆಲ್ ಸಂಘದವರು ಸಹ ಈಗ ಟೀ Coffee ದರ ಏರಿಕೆ ಮಾಡಲು ಮುಂದಾಗ್ತಿದ್ರೆ. ಹಾಲು ದರ ನಾಲ್ಕು ರೂಪಾಯಿ ಆಗಿದೆ, ಇವರು ಒಂದು ಎರಡರಿಂದ ಮೂರು ರೂಪಾಯಿ ದರ ಏರಿಕೆ ಮಾಡಲು ಮುಂದಾಗಿದ್ದಾರೆ. ನಮ್ಮ ಜೊತೆ ಈಗ ಆ bengaluru ಹೋಟೆಲ್ ಸಂಘದ ಮಾಲೀಕರಾದ ಪಿ ಸಿ ರಾವ್ ಇದ್ದಾರೆ, ಅಧ್ಯಕ್ಷರು, ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ನಾಲ್ಕು ರೂಪಾಯಿ ದರ ಏರಿಕೆ ಆಯಿತು, ನೀವು ಈಗ ದರ ಏರಿಕೆ ಮಾಡಲು ಮುಂದಾಗ್ತಿದ್ದೀರಾ, ಎಷ್ಟು ಏರಿಕೆ ಮಾಡ್ತಾರಂತ?
ಕಳೆದ ಆರು ತಿಂಗಳಿಂದ Coffee ಪುಡಿ ಬೆಲೆ ದಿನದಿಂದ ದಿನಕ್ಕೆ ಏರಿಕೆ ಆಗಿತ್ತು. ಆ ಸಂದರ್ಭದಲ್ಲಿ ಕೆಲವೊಂದು ಹೋಟೆಲ್ಗಳಲ್ಲಿ ಸ್ವಲ್ಪ ಮಟ್ಟಿನ ದರವನ್ನು ಏರಿಸಿರ್ತಾರೆ. ಅಂಥ ಹೋಟೆಲ್ನಲ್ಲಿ ಈಗ ತಕ್ಷಣ ಏರಿಸದೇ ಇರಬಹುದು. ಆದರೆ ಬಹಳಷ್ಟು ಹೋಟೆಲ್ಗಳಿಗೆ ಎರಡರಿಂದ ಮೂರು ರೂಪಾಯಿ Coffee ಪುಡಿ ಬೆಲೆ, ಅದರ ಜೊತೆಗೆ ಇವಾಗ ಹಾಲಿನ ಬೆಲೆ ಏರಿರುವುದರಿಂದ ಬೆಲೆ ಏರಿಕೆ ಅನಿವಾರ್ಯವಾಗಲಿದೆ.
ಸರ್, ಎಷ್ಟು ಏರಿಕೆ ಮಾಡ್ತಾರಂತ? ಎಷ್ಟು ಏರಿಕೆ ಮಾಡ್ತಾರೆ? ಯಾಕಂದ್ರೆ ಈಗ ನಾಲ್ಕು ರೂಪಾಯಿ ದರ ಏರಿಕೆ ಆಗಿದೆ ಹಾಲಿನ ದರ, ಎಷ್ಟು ಏರಿಕೆ ಮಾಡ್ತಾರಂತ?
ಅದೇ ಹಾಲಿನ ದರ, Coffee ಪುಡಿ ದರ, ಅದರ ಜೊತೆಗೆ ಇವಾಗ ವಿದ್ಯುತ್ ದರ, ಇವೆಲ್ಲವೂ ಸಮಂಜಸವಾಗಿ ಚರ್ಚೆ ಮಾಡಿಕೊಂಡು ಚಿಂತನ ಮಂಥನ ಮಾಡಿ ಖರ್ಚು ವೆಚ್ಚಗಳ ಬಗ್ಗೆ ಎಲ್ಲ ಅವರವರ ಹೋಟೆಲ್ನವರು ತಮ್ಮ ನಿರ್ಧಾರ ತೆಗೆದುಕೊಳ್ತಾರೆ. ಅಂದಾಜು ಎರಡರಿಂದ ಮೂರು ರೂಪಾಯಿ ಹಾಗೆ ಆಗುತ್ತೆ.
ಹಾಗೆ ಆಗುತ್ತೆ.
ಮಾಡಿ ಇದು ಯಾವಾಗ ಹಾಲಿನ ಬೆಲೆ ಯಾವಾಗ ಇನ್ಕ್ರೀಸ್ ಆಗುತ್ತಾ?
ಯಾವಾಗ ಆಗ್ಬೋದು ಸರ್? ಯಾವಾಗ ಇದು?
ಮೋಸ್ಟ್ಲಿ ಏಪ್ರಿಲ್ ಒಂದನೇ ತಾರೀಕು ಯುಗಾದಿ ಯುಗಾದಿ ಆದಮೇಲೆ ನಾವು ಸಹ ಇದರ ದರ.
ಅಲ್ಲ, ಏಪ್ರಿಲ್ ಒಂದರಿಂದ ಜಾರಿ ಅಂತ ಹೇಳಿದ್ದಾರೆ. ಮತ್ತು ಯುಗಾದಿ ಹಬ್ಬಕ್ಕೆ ಟೀ Coffee ಕುಡಿಯೋರಿಗೆ ಶಾಕ್. ಈಗ ಈಗ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಆಗ್ಬೋದಾ ಈಗ Coffee?
ಯುಗಾದಿ ನಾವು
ಯಾಕಂದ್ರೆ ಇಪ್ಪತ್ತೈದು ರೂಪಾಯಿ ಕೆಲವೊಂದು ಹೋಟ್ಲ್ ಇಪ್ಪತ್ತೈದು ರೂಪಾಯಿ ಇದೆ, ಈಗ ಒಂದು ಇಪ್ಪತ್ತೆಂಟು ರೂಪಾಯಿ ಮೂವತ್ತು ರೂಪಾಯಿ ಆಗ್ಬೋದು Coffee ಈಗ.
ಅಂದಾಜು ಎರಡರಿಂದ ಮೂರು ರೂಪಾಯಿ ಅನಿವಾರ್ಯ.
ಓಕೆ
ನಮಗೆ ಕೂಡ ಗ್ರಾಹಕರ ಮೇಲೆ ಹೆಚ್ಚಿಗೆ ಹೊರೆ ಹಾಕಲಿಕ್ಕೆ ಅಷ್ಟು ಇಷ್ಟ ಇಲ್ಲ.
ಓಕೆ
ಯಾಕಂದರೆ bengaluru ನಗರದಲ್ಲಿ ಅತಿ ಕಡಿಮೆ ದರದಲ್ಲಿ ವಿಧ ಒಳ್ಳೆ Coffee ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುವಂಥ ನಗರ ಇಡೀ ದೇಶದಲ್ಲೇ bengaluru ನಗರ. ಒಳ್ಳೆ Coffee ಕುಡಿಬೇಕಾದ್ರೆ ಅದು Coffee ಗ್ರಾಹಕರು ಬಹಳ ಹೆಚ್ಚಿಗೆ ಇದ್ದಾರೆ.
ಓಕೆ
ಅವರನ್ನು ನಾವು ಅವರಿಗೆ ನಾವು ಒಂದು ಯಾವುದೇ ರೀತಿಯಲ್ಲಿ ತೊಂದರೆ ಕೊಡದೆ ಅವರಿಗೆ ಹೆಚ್ಚಿಗೆ ಭಾರ ಆಗದ ರೀತಿಯಲ್ಲಿ ಸಣ್ಣ ಪ್ರಮಾಣದ ಏರಿಕೆ ಮಾಡುವುದು ಅನಿವಾರ್ಯ.
ಸರ್, ಈ ವಿಚಾರವಾಗಿ ಅಲ್ಲ, ಈ ವಿಚಾರ ಏನಾದ್ರು ಸಭೆ ಮಾಡ್ತಾರಾ ನಾಳೆ ನಾಡಿದ್ದು ಏನಾದರೂ ಈ ಒಂದು ವಿಚಾರಕ್ಕೆ?
ನಾವು ಸಭೆ ಮಾಡುವಂಥ ಅಗತ್ಯ ಇಲ್ಲ.
ಓಕೆ,
ಇದು ಅವರವರ ಹೋಟೆಲ್ ಮಾಲೀಕರ ತೀರ್ಮಾನಕ್ಕೆ ಬಿಟ್ಟಿರ್ತಾರೆ.
ಡಿಸೈಡ್ ಮಾಡ್ತಾರೆ ಹಾಗಾದರೆ.
ಅವರವರು ತೀರ್ಮಾನ ಮಾಡ್ತಾರೆ. ಖರ್ಚು ವೆಚ್ಚ ನೋಡುವವರು ಅದರ ಅವ್ರಿಗೆ ಗೊತ್ತಿದೆ ಕಾಸ್ಟ್ ಎಷ್ಟು, ಕಾಸ್ಟ್ ಅಕೌಂಟಿಂಗ್ ಮಾಡಿಕೊಂಡು ಅದರ ಪ್ರಕಾರ ನಿರ್ಣಯ ತೆಗೆದುಕೊಳ್ತಾರೆ.
ಅಲ್ಲ, ಯುಗಾದಿ ಹಬ್ಬಕ್ಕೆ ಎಲ್ಲರೂ ಬೇವು ಬೆಲ್ಲ ಕುಡಿತಾರೆ, ಎಲ್ಲ ದರ ಏರಿಕೆ ಪ್ರತಿಯೊಂದು ಆಗ್ತಿದೆ.
ಖಂಡಿತ ಯುಗಾದಿ ಹಬ್ಬದ ಇದು ಈ ದರ ಹೆಚ್ಚಿಗೆ ಆಗುವುದಿಲ್ಲ. ಅದು ಈ ಅವರು ಹೆಚ್ಚಿಗೆ ಮಾಡಿದ ಮೇಲೆ ಯಾವುದಕ್ಕೆ ಎಷ್ಟಿಗೆ ಮಾಡಬೇಕು ಅಂತ ಒಂದು ತೀರ್ಮಾನ ಚರ್ಚೆ ಮಾಡಿ ಹಬ್ಬ ಎಲ್ಲ ಮುಗ್ದ ಮೇಲೇ ಸಣ್ಣ ಪ್ರಮಾಣದ ಏರಿಕೆ ಆಗ್ಬೋದು.
Okay, thank you sir.
Thank you.
Yes, ಇದಿಷ್ಟು bengaluru ಹೋಟೆಲ್ ಸಂಘದ ಅಧ್ಯಕ್ಷರಾದ ಪಿ ಸಿ ಅವರವರ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ವೀರೇಶ್, republic Kannada, bengaluru. ದುನಿಯಾ ತುಂಬ ಕಾಸ್ಟ್ಲಿ ಆಗ್ತಿದೆ. ಇದೀಗ ಸರ್ಕಾರ ಹಾಲಿನ ದರ ನಾಲ್ಕು ರೂಪಾಯಿ ಏರಿಕೆ ಮಾಡಿದರೆ, ಆದರೆ ಈಗ ಹೋಟೆಲ್ ಸಂಘದವರು ಸಹ ಈಗ ಟೀ Coffee ದರ ಏರಿಕೆ ಮಾಡಲು ಮುಂದಾಗ್ತಿದ್ರೆ. ಹಾಲು ದರ ನಾಲ್ಕು ರೂಪಾಯಿ ಆಗಿದೆ, ಇವರು ಒಂದು ಎರಡರಿಂದ ಮೂರು ರೂಪಾಯಿ ದರ ಏರಿಕೆ ಮಾಡಲು ಮುಂದಾಗಿದ್ದಾರೆ. ನಮ್ಮ ಜೊತೆ ಈಗ ಆ bengaluru ಹೋಟೆಲ್ ಸಂಘದ ಮಾಲೀಕರಾದ ಪಿ ಸಿ ರಾವ್ ಇದ್ದಾರೆ, ಅಧ್ಯಕ್ಷರು, ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ನಾಲ್ಕು ರೂಪಾಯಿ ದರ ಏರಿಕೆ ಆಯಿತು, ನೀವು ಈಗ ದರ ಏರಿಕೆ ಮಾಡಲು ಮುಂದಾಗ್ತಿದ್ದೀರಾ, ಎಷ್ಟು ಏರಿಕೆ ಮಾಡ್ತಾರಂತ?
ಕಳೆದ ಆರು ತಿಂಗಳಿಂದ Coffee ಪುಡಿ ಬೆಲೆ ದಿನದಿಂದ ದಿನಕ್ಕೆ ಏರಿಕೆ ಆಗಿತ್ತು. ಆ ಸಂದರ್ಭದಲ್ಲಿ ಕೆಲವೊಂದು ಹೋಟೆಲ್ಗಳಲ್ಲಿ ಸ್ವಲ್ಪ ಮಟ್ಟಿನ ದರವನ್ನು ಏರಿಸಿರ್ತಾರೆ. ಅಂಥ ಹೋಟೆಲ್ನಲ್ಲಿ ಈಗ ತಕ್ಷಣ ಏರಿಸದೇ ಇರಬಹುದು. ಆದರೆ ಬಹಳಷ್ಟು ಹೋಟೆಲ್ಗಳಿಗೆ ಎರಡರಿಂದ ಮೂರು ರೂಪಾಯಿ Coffee ಪುಡಿ ಬೆಲೆ, ಅದರ ಜೊತೆಗೆ ಇವಾಗ ಹಾಲಿನ ಬೆಲೆ ಏರಿರುವುದರಿಂದ ಬೆಲೆ ಏರಿಕೆ ಅನಿವಾರ್ಯವಾಗಲಿದೆ.
ಸರ್, ಎಷ್ಟು ಏರಿಕೆ ಮಾಡ್ತಾರಂತ? ಎಷ್ಟು ಏರಿಕೆ ಮಾಡ್ತಾರೆ? ಯಾಕಂದ್ರೆ ಈಗ ನಾಲ್ಕು ರೂಪಾಯಿ ದರ ಏರಿಕೆ ಆಗಿದೆ ಹಾಲಿನ ದರ, ಎಷ್ಟು ಏರಿಕೆ ಮಾಡ್ತಾರಂತ?
ಅದೇ ಹಾಲಿನ ದರ, Coffee ಪುಡಿ ದರ, ಅದರ ಜೊತೆಗೆ ಇವಾಗ ವಿದ್ಯುತ್ ದರ, ಇವೆಲ್ಲವೂ ಸಮಂಜಸವಾಗಿ ಚರ್ಚೆ ಮಾಡಿಕೊಂಡು ಚಿಂತನ ಮಂಥನ ಮಾಡಿ ಖರ್ಚು ವೆಚ್ಚಗಳ ಬಗ್ಗೆ ಎಲ್ಲ ಅವರವರ ಹೋಟೆಲ್ನವರು ತಮ್ಮ ನಿರ್ಧಾರ ತೆಗೆದುಕೊಳ್ತಾರೆ. ಅಂದಾಜು ಎರಡರಿಂದ ಮೂರು ರೂಪಾಯಿ ಹಾಗೆ ಆಗುತ್ತೆ.
ಹಾಗೆ ಆಗುತ್ತೆ.
ಮಾಡ ಇದು ಯಾವಾಗ ಹಾಲಿನ ಬೆಲೆ ಯಾವಾಗ ಇನ್ಕ್ರೀಸ್ ಆಗುತ್ತಾ?
ಯಾವಾಗ ಆಗ್ಬೋದು ಸರ್? ಯಾವಾಗ ಇದು?
ಮೋಸ್ಟ್ಲಿ ಏಪ್ರಿಲ್ ಒಂದನೇ ತಾರೀಕು ಯುಗಾದಿ ಯುಗಾದಿ ಆದಮೇಲೆ ನಾವು ಸಹ ಇದರ ದರ
ಅಲ್ಲ, ಏಪ್ರಿಲ್ ಒಂದರಿಂದ ಜಾರಿ ಅಂತ ಹೇಳಿದ್ದಾರೆ. ಮತ್ತೆ ಯುಗಾದಿ ಹಬ್ಬಕ್ಕೆ ಟೀ Coffee ಕುಡಿಯೋರಿಗೆ ಶಾಕ್. ಈಗ ಈಗ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಆಗ್ಬೋದಾ ಈಗ Coffee?
ಯುಗಾದಿ ನಾವು
ಯಾಕಂದ್ರೆ ಇಪ್ಪತ್ತೈದು ರೂಪಾಯಿ ಕೆಲವೊಂದು ಹೋಟ್ಲ್ ಇಪ್ಪತ್ತೈದು ರೂಪಾಯಿ ಇದೆ, ಈಗ ಒಂದು ಇಪ್ಪತ್ತೆಂಟು ರೂಪಾಯಿ ಮೂವತ್ತು ರೂಪಾಯಿ ಆಗ್ಬೋದು Coffee ಈಗ.
ಅಂದಾಜು ಎರಡರಿಂದ ಮೂರು ರೂಪಾಯಿ ಅನಿವಾರ್ಯ.
ಓಕೆ
ನಮಗೆ ಕೂಡ ಗ್ರಾಹಕರ ಮೇಲೆ ಹೆಚ್ಚಿಗೆ ಹೊರೆ ಹಾಕಲಿಕ್ಕೆ ಅಷ್ಟು ಇಷ್ಟ ಇಲ್ಲ.
ಓಕೆ
ಯಾಕಂದರೆ bengaluru ನಗರದಲ್ಲಿ ಅತಿ ಕಡಿಮೆ ದರದಲ್ಲಿ ವಿಧ ಒಳ್ಳೆ Coffee ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುವಂಥ ನಗರ ಇಡೀ ದೇಶದಲ್ಲೇ bengaluru ನಗರ. ಒಳ್ಳೆ Coffee ಕುಡಿಬೇಕಾದ್ರೆ ಅದು Coffee ಗ್ರಾಹಕರು ಬಹಳ ಹೆಚ್ಚಿಗೆ ಇದ್ದಾರೆ.
ಓಕೆ
ಅವರನ್ನು ನಾವು ಅವರಿಗೆ ನಾವು ಒಂದು ಯಾವುದೇ ರೀತಿಯಲ್ಲಿ ತೊಂದರೆ ಕೊಡದೆ ಅವರಿಗೆ ಹೆಚ್ಚಿಗೆ ಭಾರ ಆಗದ ರೀತಿಯಲ್ಲಿ ಸಣ್ಣ ಪ್ರಮಾಣದ ಏರಿಕೆ ಮಾಡುವುದು ಅನಿವಾರ್ಯ.
ಸರ್, ಈ ವಿಚಾರವಾಗಿ ಅಲ್ಲ, ಈ ವಿಚಾರ ಏನಾದ್ರು ಸಭೆ ಮಾಡ್ತಾರೆ ನಾಳೆ ನಾಡಿದ್ದು ಏನಾದರೂ ಈ ಒಂದು ವಿಚಾರಕ್ಕೆ?
ನಾವು ಸಭೆ ಮಾಡುವಂಥ ಅಗತ್ಯ ಇಲ್ಲ.
ಓಕೆ,
ಇದು ಅವರವರ ಹೋಟೆಲ್ ಮಾಲೀಕರ ತೀರ್ಮಾನಕ್ಕೆ ಬಿಟ್ಟಿರ್ತದೆ.
ಡಿಸೈಡ್ ಮಾಡ್ತಾರೆ ಹಾಗಾದರೆ.
ಅವರವರು ತೀರ್ಮಾನ ಮಾಡ್ತಾರೆ. ಖರ್ಚು ವೆಚ್ಚ ನೋಡುವವರು ಅದರ ಅವ್ರಿಗೆ ಗೊತ್ತಿದೆ ಕಾಸ್ಟ್ ಎಷ್ಟು, ಕಾಸ್ಟ್ ಅಕೌಂಟಿಂಗ್ ಮಾಡಿಕೊಂಡು ಅದರ ಪ್ರಕಾರ ನಿರ್ಣಯ ತೆಗೆದುಕೊಳ್ತಾರೆ.
ಅಲ್ಲ, ಯುಗಾದಿ ಹಬ್ಬಕ್ಕೆ ಎಲ್ಲರೂ ಬೇವು ಬೆಲ್ಲ ಕುಡಿತಾರೆ, ಎಲ್ಲ ದರ ಏರಿಕೆ ಪ್ರತಿಯೊಂದು ಆಗ್ತಿದೆ.
ಖಂಡಿತ ಯುಗಾದಿ ಹಬ್ಬದ ಇದು ಈ ದರ ಹೆಚ್ಚಿಗೆ ಆಗುವುದಿಲ್ಲ. ಅದು ಈ ಅವರು ಹೆಚ್ಚಿಗೆ ಮಾಡಿದ ಮೇಲೆ ಯಾವುದಕ್ಕೆ ಎಷ್ಟಿಗೆ ಮಾಡಬೇಕು ಅಂತ ಒಂದು ತೀರ್ಮಾನ ಚರ್ಚೆ ಮಾಡಿ ಹಬ್ಬ ಎಲ್ಲ ಮುಗ್ದ ಮೇಲೇ ಸಣ್ಣ ಪ್ರಮಾಣದ ಏರಿಕೆ ಆಗ್ಬೋದು.
Okay, thank you sir.
Thank you.
Yes, ಇದಿಷ್ಟು bengaluru ಹೋಟೆಲ್ ಸಂಘದ ಅಧ್ಯಕ್ಷರಾದ ಪಿ ಸಿ ರಾವ್ ಅವರ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ವೀರೇಶ್, republic Kannada, bengaluru. ದುನಿಯಾ ತುಂಬ ಕಾಸ್ಟ್ಲಿ ಆಗ್ತಿದೆ. ಇದೀಗ ಸರ್ಕಾರ ಹಾಲಿನ ದರ ನಾಲ್ಕು ರೂಪಾಯಿ ಏರಿಕೆ ಮಾಡಿದರೆ, ಆದರೆ ಈಗ ಹೋಟೆಲ್ ಸಂಘದವರು ಸಹ ಈಗ ಟೀ Coffee ದರ ಏರಿಕೆ ಮಾಡಲು ಮುಂದಾಗ್ತಿದ್ರೆ. ಹಾಲು ದರ ನಾಲ್ಕು ರೂಪಾಯಿ ಆಗಿದೆ, ಇವರು ಒಂದು ಎರಡರಿಂದ ಮೂರು ರೂಪಾಯಿ ದರ ಏರಿಕೆ ಮಾಡಲು ಮುಂದಾಗಿದ್ದಾರೆ. ನಮ್ಮ ಜೊತೆ ಈಗ ಆ bengaluru ಹೋಟೆಲ್ ಸಂಘದ ಮಾಲೀಕರಾದ ಪಿ ಸಿ ರಾವ್ ಇದ್ದರೆ, ಅಧ್ಯಕ್ಷರು, ಅವರನ್ನೇ ಮಾತಾಡಿಸ್ತೀನಿ. ಸರ್, ನಾಲ್ಕು ರೂಪಾಯಿ ದರ ಏರಿಕೆ ಆಯಿತು, ನೀವು ಈಗ ದರ ಏರಿಕೆ ಮಾಡಲು ಮುಂದಾಗ್ತಿದ್ದೀರಾ, ಎಷ್ಟು ಏರಿಕೆ ಮಾಡ್ತಾರಂತ?
ಕಳೆದ ಆರು ತಿಂಗಳಿಂದ Coffee ಪುಡಿ ಬೆಲೆ ದಿನದಿಂದ ದಿನಕ್ಕೆ ಏರಿಕೆ ಆಗಿತ್ತು. ಆ ಸಂದರ್ಭದಲ್ಲಿ ಕೆಲವೊಂದು ಹೋಟೆಲ್ಗಳಲ್ಲಿ ಸ್ವಲ್ಪ ಮಟ್ಟಿನ ದರವನ್ನು ಏರಿಸಿರ್ತಾರೆ.
ಅಂಥ ಹೋಟೆಲ್ನಲ್ಲಿ ಈಗ ತಕ್ಷಣ ಏರಿಸದೇ ಇರಬಹುದು. ಆದರೆ ಭಾಳಷ್ಟು ಹೋಟೆಲ್ಗಳಿಗೆ ಎರಡರಿಂದ ಮೂರು ರೂಪಾಯಿ Coffee ಪುಡಿ ಬೆಲೆ, ಅದರ ಜೊತೆಗೆ ಇವಾಗ ಹಾಲಿನ ಬೆಲೆ ಏರಿರುವುದರಿಂದ ಬೆಲೆ ಏರಿಕೆ ಅನಿವಾರ್ಯವಾಗಲಿದೆ.
ಸರ್, ಎಷ್ಟು ಏರಿಕೆ ಮಾಡ್ತಾರಂತ? ಎಷ್ಟು ಏರಿಕೆ ಮಾಡ್ತಾರೆ? ಯಾಕಂದ್ರೆ ಈಗ ನಾಲ್ಕು ರೂಪಾಯಿ ದರ ಏರಿಕೆ ಆಗಿದೆ ಹಾಲಿನ ದರ, ಎಷ್ಟು ಏರಿಕೆ ಮಾಡ್ತಾರಂತ?
ಅದೇ ಹಾಲಿನ ದರ, Coffee ಪುಡಿ ದರ, ಅದರ ಜೊತೆಗೆ ಇವಾಗ ವಿದ್ಯುತ್ ದರ, ಇವೆಲ್ಲವೂ ಸಮಂಜಸವಾಗಿ ಚರ್ಚೆ ಮಾಡಿಕೊಂಡು ಚಿಂತನ ಮಂಥನ ಮಾಡಿ ಖರ್ಚು ವೆಚ್ಚಗಳ ಬಗ್ಗೆ ಎಲ್ಲ ಅವರವರ ಹೋಟೆಲ್ನವರು ತಮ್ಮ ನಿರ್ಧಾರ ತೆಗೆದುಕೊಳ್ತಾರೆ. ಅಂದಾಜು ಎರಡರಿಂದ ಮೂರು ರೂಪಾಯಿ ಹಾಗೆ ಆಗುತ್ತೆ.
ಹಾಗೆ ಆಗುತ್ತೆ.
ಮಾಡಿ ಇದು ಯಾವಾಗ ಹಾಲಿನ ಬೆಲೆ ಯಾವಾಗ ಇನ್ಕ್ರೀಸ್ ಆಗುತ್ತಾ?
ಯಾವಾಗ ಆಗ್ಬೋದು ಸರ್? ಯಾವಾಗ ಇದು?
ಮೋಸ್ಟ್ಲಿ ಏಪ್ರಿಲ್ ಒಂದನೇ ತಾರೀಕು ಯುಗಾದಿ ಯುಗಾದಿ ಆದಮೇಲೆ ನಾವು ಸಹ ಇದರ ದರ
ಅಲ್ಲ, ಏಪ್ರಿಲ್ ಒಂದರಿಂದ ಜಾರಿ ಅಂತ ಹೇಳಿದ್ದಾರೆ. ಮತ್ತೆ ಯುಗಾದಿ ಹಬ್ಬಕ್ಕೆ ಟೀ Coffee ಕುಡಿಯೋರಿಗೆ ಶಾಕ್ ಈಗ. ಈಗ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಆಗ್ಬೋದಾ ಈಗ Coffee?
ಯುಗಾದಿ ನಾವು
ಯಾಕಂದ್ರೆ ಇಪ್ಪತ್ತೈದು ರೂಪಾಯಿ ಕೆಲವೊಂದು ಹೋಟ್ಲ್ ಇಪ್ಪತ್ತೈದು ರೂಪಾಯಿ ಇದೆ, ಈಗ ಒಂದು ಇಪ್ಪತ್ತೆಂಟು ರೂಪಾಯಿ ಮೂವತ್ತು ರೂಪಾಯಿ ಆಗ್ಬೋದು Coffee ಈಗ.
ಅಂದಾಜು ಎರಡರಿಂದ ಮೂರು ರೂಪಾಯಿ ಅನಿವಾರ್ಯ.
ಓಕೆ
ನಮಗೆ ಕೂಡ ಗ್ರಾಹಕರ ಮೇಲೆ ಹೆಚ್ಚಿಗೆ ಹೊರೆ ಹಾಕಲಿಕ್ಕೆ ಅಷ್ಟು ಇಷ್ಟ ಇಲ್ಲ.
ಓಕೆ
ಯಾಕಂದರೆ bengaluru ನಗರದಲ್ಲಿ ಅತಿ ಕಡಿಮೆ ದರದಲ್ಲಿ ವಿಧ ಒಳ್ಳೆ Coffee ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುವಂಥ ನಗರ ಇಡೀ ದೇಶದಲ್ಲೇ bengaluru ನಗರ. ಒಳ್ಳೆ Coffee ಕುಡಿಬೇಕಾದ್ರೆ ಅದು Coffee ಗ್ರಾಹಕರು ಬಹಳ ಹೆಚ್ಚಿಗೆ ಇದ್ದಾರೆ.
ಓಕೆ
ಅವರನ್ನು ನಾವು ಅವರಿಗೆ ನಾವು ಒಂದು ಯಾವುದೇ ರೀತಿಯಲ್ಲಿ ತೊಂದರೆ ಕೊಡದೆ ಅವರಿಗೆ ಹೆಚ್ಚಿಗೆ ಭಾರ ಆಗದ ರೀತಿಯಲ್ಲಿ ಸಣ್ಣ ಪ್ರಮಾಣದ ಏರಿಕೆ ಮಾಡುವುದು ಅನಿವಾರ್ಯ.
ಸರ್, ಈ ವಿಚಾರವಾಗಿ ಅಲ್ಲ, ಈ ವಿಚಾರ ಏನಾದ್ರು ಸಭೆ ಮಾಡ್ತಾರಾ ನಾಳೆ ನಾಡಿದ್ದು ಏನಾದರೂ ಈ ಒಂದು ವಿಚಾರಕ್ಕೆ?
ನಾವು ಸಭೆ ಮಾಡುವಂಥ ಅಗತ್ಯ ಇಲ್ಲ.
ಓಕೆ,
ಇದು ಅವರವರ ಹೋಟೆಲ್ ಮಾಲೀಕರ ತೀರ್ಮಾನಕ್ಕೆ ಬಿಟ್ಟಿರ್ತದೆ.
ಡಿಸೈಡ್ ಮಾಡ್ತಾರೆ ಹಾಗಾದರೆ.
ಅವರವರು ತೀರ್ಮಾನ ಮಾಡ್ತಾರೆ. ಖರ್ಚು ವೆಚ್ಚ ನೋಡುವವರು ಅದರ ಅವ್ರಿಗೆ ಗೊತ್ತಿದೆ ಕಾಸ್ಟ್ ಎಷ್ಟು, ಕಾಸ್ಟ್ ಅಕೌಂಟಿಂಗ್ ಮಾಡಿಕೊಂಡು ಅದರ ಪ್ರಕಾರ ನಿರ್ಣಯ ತೆಗೆದುಕೊಳ್ತಾರೆ.
ಅಲ್ಲ, ಯುಗಾದಿ ಹಬ್ಬಕ್ಕೆ ಎಲ್ಲರೂ ಬೇವು ಬೆಲ್ಲ ಕುಡಿತಾರೆ, ಎಲ್ಲ ದರ ಏರಿಕೆ ಪ್ರತಿಯೊಂದು ಆಗ್ತಿದೆ.
ಖಂಡಿತ ಯುಗಾದಿ ಹಬ್ಬದ ಇದು ಈ ದರ ಹೆಚ್ಚಿಗೆ ಆಗುವುದಿಲ್ಲ. ಅದು ಈ ಅವರು ಹೆಚ್ಚಿಗೆ ಮಾಡಿದ ಮೇಲೆ ಯಾವುದಕ್ಕೆ ಎಷ್ಟಿಗೆ ಮಾಡಬೇಕು ಅಂತ ಒಂದು ತೀರ್ಮಾನ ಚರ್ಚೆ ಮಾಡಿ ಹಬ್ಬ ಎಲ್ಲ ಮುಗ್ದ ಮೇಲೇ ಸಣ್ಣ ಪ್ರಮಾಣದ ಏರಿಕೆ ಆಗ್ಬೋದು.
Okay, thank you sir.
Thank you.
Yes, ಇದಿಷ್ಟು bengaluru ಹೋಟೆಲ್ ಸಂಘದ ಅಧ್ಯಕ್ಷರಾದ ಪಿ ಸಿ ಅವರವರ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ವೀರೇಶ್, republic Kannada, bengaluru.